ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ವೃತ್ತಗಳ ಅಧ್ಯಾಯದ ಮೇಲೆ. ಮುಂದಿನ ಕ್ರಮದಲ್ಲಿ ಹನ್ನೊಂದನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ, ಎಲ್ಲರೂ ಸೈಲೆಂಟ್ ಆಗ್ಬೇಕು. ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ನೋಡ್ರಿ, ಒಂದು ವೃತ್ತ ತಗೊಳ್ಳೋಣ, ಒಂದು ವೃತ್ತದ ಚಿತ್ರ ಹಾಕೋಣ ಇಲ್ಲಿ. ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ಈ ರೀತಿ ಎರಡು ನಿರ್ದಿಷ್ಟವಾಗಿರ್ತಕ್ಕಂಥ ಬಿಂದುಗಳ ಮುಖಾಂತರ, ಇಲ್ಲಿ ಎ ಮತ್ತು ಬಿ ಅಂತಕ್ಕಂಥ ಎರಡು ಬಿಂದುಗಳ ಮುಖಾಂತರ ಹಾದು ಹೊಂಟದಿದೆ ಎಕ್ಸ್ ವೈ. ಈ ರೇಖೆಗೆ ಏನಂತ ಕರೀತಾರ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇದಕ್ಕೆ ನಾವು ಏನಂತ ಕರಿತೀವಿ? ಎರಡು ನಿರ್ದಿಷ್ಟ ಬಿಂದುಗಳಲ್ಲಿ ಹಾದು ಹೋದ್ರೆ ಅದಕ್ಕೆ ಏನಂತ ಕರಿಬೇಕು? ವೃತ್ತ ಛೇದಕ ಅಂತ ಕರಿಬೇಕು. ಅಂದ್ರೆ ನಿಮ್ಮ ಉತ್ತರ ಏನಾಗ್ಬೇಕು ಇಲ್ಲಿ? ವೃತ್ತ ಛೇದಕ. ಡಯಾಗ್ರಾಮ್ ಹಾಕ್ಬೇಕಾಗಿಲ್ಲ, ನಿಮ್ಗೆ ಅರ್ಥ ಆಗ್ಲಿ ಅಂತ ಹಾಕಿದೀನಿ ನಾನು. ಅದಕ್ಕೆ ಏನಂತ ಅನ್ಬೇಕು? ವೃತ್ತ ಛೇದಕ ಅಂತ ಹೇಳ್ಬೇಕು. ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ ಗರಿಷ್ಠ ಎಷ್ಟು ಸ್ಪರ್ಶಕಗಳನ್ನು ಎಳೆಯಲು ಸಾಧ್ಯ? ಬಹಳ ಸಪ್ಪಳ ಮಾಡಾಕತ್ತೀರಿ, ಸಪ್ಪಳ ಆಗ್ಬಾರ್ದು, ಸೈಲೆಂಟ್ ಇರಬೇಕು. ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ, ಇದೊಂದು ವೃತ್ತ ಇದು, ಇದು ವೃತ್ತ, ಓ ಕೇಂದ್ರವನ್ನು ಹೊಂದಿರತಕ್ಕಂಥ ಒಂದು ವೃತ್ತ ಇದು. ಬಾಹ್ಯ ಬಿಂದು ಅಂದ್ರೆ ವೃತ್ತ ಬಿಟ್ಟು ಹೊರಗೆ ಎಲ್ಲಿ ಬೇಕಾದಲ್ಲಿ ಒಂದು ಬಿಂದು ತಗೋರಿ. ಹುಡುಗಿಯಾರ ನೋಡಾತಾರೆ, ಈ ಕಡೆ ಗಮನಿಸಾತಾರೆ, ಏನ್ ಬೇರೆ ನೋಟ್ಸ್ ಬರತ್ತೀರಿ ಅಲ್ಲಿ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದು, ಇದು ಪಿ ಬಾಹ್ಯ ಬಿಂದು. ಇಲ್ಲಿ ಬಾಹ್ಯ ಬಿಂದುವಿನಿಂದ, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಇಲ್ಲಿ ನೋಡಿ. ಪಿ ಅಂತಕ್ಕಂಥದ್ದು ಬಾಹ್ಯ ಬಿಂದು, ಅಲ್ಲಿಂದ ನಾನು ಸ್ಪರ್ಶಕಗಳನ್ನ ಎಳೆದೆ. ಎಷ್ಟು ಸ್ಪರ್ಶಕಗಳು ಬಂದು ಇಲ್ಲಿ? ಎರಡು ಸ್ಪರ್ಶಕಗಳು ಬಂದು, ಹೌದಾ? ಇದು ಒಂದು ಮತ್ತು ಎರಡು ಅಂದ್ರ ಇದಕ್ಕೆ ಉತ್ತರ ಏನು? ಪರಿಹಾರ ಅಥವಾ ಉತ್ತರ ಏನ್ ಬರಿಬೇಕು ಇದಕ್ಕ? ಎರಡು ಅಂತ ಬರಿಬೇಕು. ಎರಡು ಸ್ಪರ್ಶಕಗಳನ್ನು ಎಳೆಯಲು ಸಾಧ್ಯ ಅಂತ ಬರೀಬೇಕು. ಉತ್ತರ ಬರೀ ಎರಡು ಬರೆದ್ರು ಸಾಕ, ಅಥವಾ ಎರಡು ಸ್ಪರ್ಶಕಗಳನ್ನು ಎಳೆಯಲು ಸಾಧ್ಯ, ಎರಡು ಸ್ಪರ್ಶಕ ಸಾಧ್ಯ, ಎರಡು ಸ್ಪರ್ಶಕ ಎಳೆಯಲು ಸಾಧ್ಯ ಅಂತ ನಾವು ತೀರ್ಮಾನವನ್ನು ಕೊಡಬೇಕಾಗ್ತದೆ. ಮತ್ತೊಂದು ಒಂದು ಅಂಕದ ಪ್ರಶ್ನೆ ಇಂಥದ್ದಾಯ್ತು ನೋಡ್ರಿ. ಒಂದು ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿಗೆ, ಒಂದು ವೃತ್ತ ಇದೆ ನಿಮ್ಗೆ, ಯಾವುದೋ ಒಂದು ವೃತ್ತ ಇದೆ, ವೃತ್ತದ ಮೇಲೆ ಯಾವುದೇ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಬಿಂದು ಎ ಅಂತ ಒಂದು ಬಿಂದು ಹತ್ತಿಕೊ ತಗೊಂಡ್ವಿ ಅಂತ ತಿಳ್ಕೊಳ್ಳಿ. ಒಂದು ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿಗೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ, ಯಾವುದೇ ಒಂದು ಬಿಂದುವಿನಲ್ಲಿ ವೃತ್ತದ ಮೇಲೆ ಒಂದು ಬಿಂದುವಿನೊಳಗೆ ಹತ್ತಿ ಹೋಗ್ಬೇಕಾದ ಎಕ್ಸಾಕ್ಟ್ಲಿ, ಅಂದ್ರೆ ಅಲ್ಲಿ ಎಷ್ಟು ಸ್ಪರ್ಶಕಗಳನ್ನ ಎಳೆಯಕ್ಕೆ ಸಾಧ್ಯತೆ? ಒಂದೇ ಒಂದು. ಹಾಗಾಗಿ ಇದಕ್ಕೂ ಕೂಡ ಉತ್ತರ ಏನು? ಆ ಒಂದು ವೃತ್ತಕ್ಕೆ ಯಾವ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿಗೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಒಂದು ಅಂತ ಬರಿಬೇಕು. ಸ್ಪರ್ಶಕಗಳ ಸಂಖ್ಯೆ ಕೇಳಿದಾರೆ ನಿಮ್ಗ, ಅದಕ್ಕ ಒಂದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ನಿಮ್ಗೆ ಅರ್ಥ ಆಗ್ಲಿ ಅಂತ ಡಯಾಗ್ರಾಮ್ ಹಾಕಿದೀನಿ ರಫ್ಲಿ.
ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಒಂದು ವೃತ್ತದ ಸ್ಪರ್ಶಕದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ ಎಷ್ಟು? ಇದನ್ನ ಮೊದಲನೇ ಪ್ರಮೇಯದೊಳಗೆ ಓದಿದಿರಿ ನೀವು, ಪ್ರಮೇಯನು ಕೊನೆಗೆ ಚರ್ಚೆ ಮಾಡ್ತೀನಿ ಅವತ್ತು. ಒಂದು ವೃತ್ತದ ಸ್ಪರ್ಶಕದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ, ಯಾವುದೋ ಒಂದು ಸ್ಪರ್ಶ ಬಿಂದು ಇದೆ, ಸ್ಪರ್ಶ ಬಿಂದು ಇದು ಪಿ ಅಂತಕ್ಕಂಥದ್ದು. ಆಮೇಲೆ ಇದು ಓ ಪಿ ತ್ರಿಜ್ಯ, ಇದು ಈ ತ್ರಿಜ್ಯ, ಇದು ತ್ರಿಜ್ಯ ನಿಮಗೆ. ಆಮೇಲೆ ಇದೇನಿದೆ ಎಕ್ಸ್ ವೈ ಸ್ಪರ್ಶಕ, ತ್ರಿಜ್ಯ ಮತ್ತು ಸ್ಪರ್ಶಕ ಇದರ ನಡುವಿನ ಕೋನ ಕೇಳ್ತಾನೆ. ಮತ್ತು ಸ್ಪರ್ಶಕ ಕೋನ ಎಷ್ಟು? ಈ ಕೋನ ಯಾವಾಗಲೂ ಏನಾಗಿರ್ತೈತಿ? ಲಂಬ ಕೋನ ಆಗಿರ್ತದ, ತೊಂಬತ್ತು ಡಿಗ್ರಿ ಆಗಿರ್ತದ ಅನ್ನೋದು ನಿಮ್ಗೆ ಗೊತ್ತಿರಲಿ. ಇದಕ್ಕೆ ಆನ್ಸರ್ ಏನಪ್ಪಾ ಅಂದ್ರ ಲಂಬ ಕೋನ ಅಥವಾ ತೊಂಬತ್ತು ಡಿಗ್ರಿ ಆಗಿರುತ್ತದೆ ಅಂತಕ್ಕಂಥದ್ದನ್ನು ತಾವುಗಳೆಲ್ಲ ಸ್ಮರಿಸ್ಕೋಬೇಕು. ಮುಂದಿನ ಪ್ರಶ್ನೆ, ಒಂದು ಸರಳ ರೇಖೆಯ ರೇಖೆಯು ವೃತ್ತದ ಒಂದೇ ಒಂದು ಬಿಂದುವಿನಲ್ಲಿ ಹಾದು ಹೋದರೆ ಆ ರೇಖೆಯನ್ನು ಏನೆಂದು ಕರೆಯುತ್ತಾರೆ? ಒಂದು ವೃತ್ತ ಇದೆ, ಒಂದು ಸರಳ ರೇಖೆ ಇದೆ, ಅದು ವೃತ್ತದ ಮೇಲೆ ಒಂದೇ ಒಂದು ಬಿಂದುವಿನಲ್ಲಿ ಹಾದು ಹೊಂಟದ, ಒಂದೇ ಒಂದು ಬಿಂದುವಿನಲ್ಲಿ ಹಾದು ಹೊಂಟದ. ಏಕೈಕ ಬಿಂದುವಿನಲ್ಲಿ ಒಂದು ಸರಳ ರೇಖೆ ಒಂದು ವೃತ್ತವನ್ನ ಏಕೈಕ ಬಿಂದುವಿನಲ್ಲಿ ಹಿಂಗ್ ಸ್ಪರ್ಶಿಸಿದ್ರ, ಏಕೈಕ ಬಿಂದುವಿನಲ್ಲಿ ಸ್ಪರ್ಶಿಸಿದ್ರ ಅದಕ್ಕೆ ಏನಂತ ಕರಿಬೇಕು? ವೃತ್ತ ಸ್ಪರ್ಶಕ ಅಂತ ಕರಿಬೇಕು. ಇಲ್ಲಿ ನಿರ್ದಿಷ್ಟವಾಗಿ ಎಕ್ಸಾಕ್ಟ್ಲಿ ಏಕೈಕ ಈ ಎಕ್ಸ್ ವೈ ಅಂತಕ್ಕಂಥ ರೇಖೆ ಪಿ ಅಂತಕ್ಕಂಥ ಒಂದೇ ಒಂದು ಬಿಂದುವಿನಲ್ಲಿ ಸಂಧಿಸಿದೆ ಅದು, ಅದಕ್ಕೆ ಎಕ್ಸ್ ವೈಗೆ ಏನಂತ ನಾವು ಕರಿಬೇಕು? ಸ್ಪರ್ಶಕ, ವೃತ್ತ ಸ್ಪರ್ಶಕ. ಅದನ್ನ ಹೇಳೋದು ಹೆಂಗ್ ಹೇಳ್ರಿ? ವೃತ್ತ ಸ್ಪರ್ಶಕ ಅಂತ ಬರೀರಿ. ಅದಕ್ಕೆ ನಾವು ವೃತ್ತ ಸ್ಪರ್ಶಕ ಅಂತ ಕರಿತೀವಿ. ಇನ್ನ ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಲೆಕ್ಕಾಚಾರವನ್ನ ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ. ಎಲ್ಲರೂ ಗಮನಿಸ್ರಿ, ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ನೋಡ್ರಿ ಪ್ರಶ್ನೆ ಈ ಹಿಂದಕ್ಕೂ ಕೆಲವೊಂದಿಷ್ಟು ಆರಂಭ ಇದೀವಿ. ಆ ಇಲ್ಲಿ ಪ್ರಶ್ನೆ ಏನ್ ಕೇಳಿದಾರಂದ್ರ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಕ್ಸ್ ವೈ ಏನಾಗೈತಿ? ಸ್ಪರ್ಶಕ ಆಗಿದೆ. ಎ ಒ ಬಿ ಒಂದೂರ ಮೂವತ್ತು ಡಿಗ್ರಿ ಐತಿ. ಎ ಒ ಬಿ ಎಷ್ಟದ? ಒಂದೂರ ಮೂವತ್ತು ಡಿಗ್ರಿ ಅದ. ಬಿ ಎ ವೈ ನ ಅಳತೆ ಕೇಳ್ತಾನ ನಮಗೆ. ಇಲ್ಲಿ ನೋಡ್ರಿ, ಬಿ ಎ ವೈ ನ ಅಳತೆ ಕೇಳ್ತಾನ. ಬಿ ಎ ವೈ ಬೇಕಾಗೈತಿ ನಮಗೆ. ನಿಮ್ಗೆ ಒಂದ್ ಗೊತ್ತಿರ್ಲಿ, ಓ ಎ ವೈ ತೊಂಬತ್ತು ಡಿಗ್ರಿ ಆಗಿರ್ತೈತಿ ಪೂರಾ, ಹೌದಾ ಇಲ್ಲ? ಆ ತೊಂಬತ್ತು ಡಿಗ್ರಿ ಒಳಗ ಇದನ್ನ ಬಿಟ್ಬಿಟ್ರೆ ಇಲ್ಲಿ ನೋಡ್ರಿ, ಈಗ ಮಾರ್ಕ್ ಮಾಡತ್ತಿಲ್ಲ ನಾ ಕೋನ್, ಅದನ್ನ ಬಿಟ್ಬಿಟ್ರೆ ಅಲ್ಲಿ ಕ್ವಶನ್ ಮಾರ್ಕ್ ಹಾಕಿದಾರೆ ನೋಡ್ರಿ, ಅದು ಉತ್ತರ ಸಿಗ್ತದೆ ನಮ್ಗೆ. ಅಂದ್ರೆ ಈಗ ನಾ ಮಾರ್ಕ್ ಮಾಡ್ಕೊಂಡಿಲ್ಲ ಅಂದ್ರೆ ಓ ಎ ಬಿ ಕೋನ ತಕ್ಕೋಬೇಕು ನಾವು, ಓ ಎ ಬಿ ಕೋನ. ಈಗ ಓ ಎ ಬಿ ಇದನ್ನ ಎಕ್ಸ್ ಅನ್ನು, ಆಮೇಲೆ ಇದು ಎಕ್ಸ್ ಆಗ್ಬೇಕಿಲ್ಲ, ಸಮದ್ವಿಭಾಜಕ ತ್ರಿಭುಜ ಆಕೈತಿ ಓ ಎ ಬಿ. ತ್ರಿಭುಜ ಓ ಎ ಬಿ ನಲ್ಲಿ ನಾ ಹಂಗ ಡೈರೆಕ್ಟ್ ಮಾರ್ಕ್ ಮಾಡ್ಕೊಂಡು ಬಡಿತೀನಿ ನೋಡ್ರಿ, ನೀವು ನನ್ನ ಜೊತೆ ಬಿಡಿಸ್ತಾ ಹೋಗ್ರಿ. ತ್ರಿಭುಜ ಓ ಎ ಬಿ ನಲ್ಲಿ, ತ್ರಿಭುಜ ಓ ಎ ಬಿ ನಲ್ಲಿ ತ್ರಿಭುಜ ಓ ಎ ಬಿ ನಲ್ಲಿ ನಾ ಎಕ್ಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ ಏನಂತ ನಾ ಏನ್ ಬರ್ಕೋತ್ ಕೊಡಂಗಿಲ್ಲ. ಎಕ್ಸ್ ಕೋನ ಎಕ್ಸ್ ಕೋನ ಇವೆರಡು ಯಾಕೆ ಸಮ ಆದವು ಅಂದ್ರ ಸಮದ್ವಿಬಾಹು ತ್ರಿಭುಜ ಆಕೈತಿ. O A equal to O B ಸಮನಾಗಿರುವ ಬಾಹುಗಳಿಗೆ ಅಭಿಮುಖವಾಗಿರ್ತಕ್ಕಂತಹ ಕೋನಗಳು ಸಮನಾಗಿರ್ತಾವ. ಪ್ಲಸ್ ಒಂದೂರ ಮೂವತ್ತು, ಇದು ಮೂರು ಕೂಡಿಸಿದ್ರೆ ಎಷ್ಟಿರ್ಬೇಕು? ಒಂದೂರ ಎಂಬತ್ತು ಡಿಗ್ರಿ ಇರ್ಬೇಕು ನಮಗೆ. ಎಕ್ಸ್ ಮತ್ತು ಎಕ್ಸ್ ಕೂಡಿಸ್ರಿ ಎಷ್ಟಾಯ್ತು? ಟೂ ಎಕ್ಸ್ ಆಯ್ತು. Plus one thirty degree plus one thirty degree equal to ಎಷ್ಟಾಯ್ತು ನೋಡ್ರಿ? One hundred and eighty degree. ಸರಿನಾ? ಈಗ two X equal to one hundred and eighty minus one hundred and thirty degree ಅಂದ್ರೆ ಎರಡು ಎಕ್ಸ್ is equal to ಎಷ್ಟಾಯ್ತು? ಐವತ್ತು ಡಿಗ್ರಿ ಆತಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? ಐವತ್ತು ಬಾಗ್ಲೆ ಎರಡು ಅಂದ್ರೆ ಎಷ್ಟಾಯ್ತು? ಇಪ್ಪತ್ತೈದು ಡಿಗ್ರಿ. ಈಗ ನಮಗ ಕೋನ್ ಓ ಎ ವೈ ತೊಂಬತ್ತು ಡಿಗ್ರಿ ಇರ್ತೈತಿ. ಕೋನ್ ಓ ಎ ವೈ ಎಷ್ಟಿರ್ತೈತಿ? ತೊಂಬತ್ತು ಡಿಗ್ರಿ ಇರ್ತದ. ಇಲ್ಲಿ ಮುಂದೆ ಬಿಡಿಸ್ತೀನಿ ನೋಡ್ರಿ, ಸ್ವಲ್ಪ ಲಕ್ಷ ಕೊಡ್ರಿ. ಇದನ್ನ ನಾವು ಎಷ್ಟು ತಗೊಂಡಿವಿ? ಎಕ್ಸ್ ತಗೊಂಡಿವಿ. ಇದನ್ನು ಎಕ್ಸ್ ತಗೊಂಡಿರಿ. ಎಕ್ಸ್ ಎಷ್ಟು ತಗೊಂಡಿರಿ ಈಗ? ಇಪ್ಪತ್ತೈದು ಡಿಗ್ರಿ ಬಂದೈತಿ. ಈಗ ಕೋನ A O A Y equal to O A Y equal to ತೊಂಬತ್ತು ಡಿಗ್ರಿ. ಕಾರಣ ಏನಂತ ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ ನೋಡಿ, ನಿಮ್ಗೆ ಗೊತ್ತಿರ್ಬೇಕೀಗ. ಎಕ್ಸ್ ವೈ ಸ್ಪರ್ಶಕ ಆಕತೆ, ಓ ವೈ ತ್ರಿಜ್ಯಕ. ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ಯಾವತ್ತು ಎಷ್ಟು ಇರ್ತೈತಿ? ತೊಂಬತ್ತು ಡಿಗ್ರಿ ಇರ್ತೈತಿ. ಆದ್ರ ಈ ಓ ಎ ವೈದೊಳಗೆ ಎರಡು ಭಾಗ ಅದಾವ, ಎಕ್ಸ್ ಒಂದ, ಆಮೇಲೆ ಕೋನ್ ಬಿ ಎ ವೈ ಒಂದ, ಕೋನ ಬಿ ಎ ವೈ ಒಂದ, ಎರಡು ಭಾಗ ಅದಾವ. ಇಲ್ಲಿ ನೋಡ್ರಿ, ಕಣ್ ತೆಗೆದು ನೋಡ್ರಿ ಅಲ್ಲಿ. ಈ ಎಕ್ಸ್ ಕೋನ ಮತ್ತು ಬಿ ಎ ವೈ ಕೋನ ಕೂಡಿಸಿದ್ರೆ ಅದು ಓ ಎ ವೈ ತೊಂಬತ್ತು ಡಿಗ್ರಿಗೆ ಸರಿ ಹೋಗ್ತದ. ಇಲ್ಲಿ ತೊಂಬತ್ತು ಡಿಗ್ರಿ ಇದನ್ನ ಬರೆಯೋಣ. ಆಮೇಲೆ ಎಕ್ಸ್ ಎಷ್ಟು ಬಂದದ? ಇಪ್ಪತ್ತೈದು ಡಿಗ್ರಿ ಬಂದದ, ಇಪ್ಪತ್ತೈದು ಹಾಕೋಣ ಇಲ್ಲಿ. Cone B A Y equal to ಎಷ್ಟು ಬರೆಯೋಣ? ತೊಂಬತ್ತು ಡಿಗ್ರಿ ಬರೆಯೋಣ. ಅಂದ್ರ cone B A Y equal to ಎಷ್ಟು ಆತ ನೋಡಿ. Cone B A Y equal to ತೊಂಬತ್ತು ಮೈನಸ್ ಇಪ್ಪತ್ತೈದು, ತೊಂಬತ್ತರಾಗ ಇಪ್ಪತ್ತೈದು ಹೋದ್ರ cone B A Y equal to ಅರವತ್ತ ಅರವತ್ತೈದು ಡಿಗ್ರಿ.
ಅರವತ್ತೈದು.
ಇದಿಷ್ಟು ಏನು ಬಿ ಎ ವೈನ ಬೆಲೆ, ಕೋನ್ ಬಿ ಎ ವೈನ ಬೆಲೆ ಅರವತ್ತೈದು ಡಿಗ್ರಿ ಬರ್ತದೆ. ಉತ್ತರ ನೋಡ್ತಾ ಇದ್ರಿ, ಹಂಗೆ ಸ್ವಲ್ಪ ಗಮನ ಇರಲಿ, ಸರಿ ಇರ್ತಾವ. ಸಣ್ಣ ಪುಟ್ಟ ತಪ್ಪು ಏನಾರ ತಪ್ಪು ಮಾಡಿದ್ದು ಅಂದ್ರೆ ಅಲ್ಲಿ ಮಿಸ್ಟೇಕ್ ಸಿಗ್ತದೆ ನಮ್ದು. ಮುಗಿಸ್ಕೊಂಡ್ರಿ ಸರಿ. ಮುಂದೆ ಮತ್ತೊಂದು ಹಂತದ ಪ್ರಶ್ನೆ ಕಾಣಾಕತ್ತೈತೆ ನೋಡ್ರಿ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಓ ಅನ್ನ ಕೇಂದ್ರವನ್ನಾಗಿ ಹೊಂದಿರತಕ್ಕಂಥ ವೃತ್ತ. ಎ ಬಿ ಯು ಪಿ ಬಿಂದುವಿನಲ್ಲಿ ಎ ಬಿ ಯು ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಆಗಿದೆ. ಬಿ ಪಿ ಒ ಐವತ್ತದ, ಐವತ್ತೈದು ಅರವತ್ತೈದು ನೋಡ್ರಿ ಇಲ್ಲಿ. ಬಿ ಪಿ ಒ ಐವತ್ತೈತ್ಲೆ ಇಲ್ಲ ತಪ್ಪೈತೆ ಹೌದಿಲ್ಲ ಅದು? ಬಿ ಪಿ ಒ ಎಷ್ಟೈತಿ? ಐವತ್ತು ಡಿಗ್ರಿ. ಡಯಾಗ್ರಾಮ್ದಾಗ ತಪ್ಪೈತೆ, ಅದನ್ನ ಸರಿ ಮಾಡ್ತೀನಿ ನೋಡ್ರಿ. ಐವತ್ತು ಡಿಗ್ರಿ ಇಲ್ಲ ನಿಮ್ಮ ನೋಟ್ಸ್ನ ನೋಡ್ರಿ. ಬಿ ಪಿ ಒ ಇಕ್ವಲ್ ಎಷ್ಟು? ಐವತ್ತು ಡಿಗ್ರಿ. ಆದರೆ ಪಿ ಒ ಕ್ಯೂದ ಬೆಲೆ ಕೇಳ್ತಾನೆ, ಪಿ ಒ ಕ್ಯೂ ಬೆಲೆ ಹೇಳ್ತಾನೆ. ನೀವೀಗ ಆಗಲೇ ಏನು ಮಾಡಿದ್ರೆ ಅದ್ರ ಉಲ್ಟಾ ಆಯ್ತದ. ಪಿ ಒ ಕ್ಯೂದ ಬೆಲೆಯನ್ನು ನಾವು ಕಂಡುಹಿಡಬೇಕಾಗಿ, ಹೌದಾ? ಅದಕ್ಕೋಸ್ಕರ ಏನೇನು ಮಾಡಬೇಕು ಸ್ವಲ್ಪ ಲಕ್ಷ ಕೊಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇದು ನೋಡ್ರಿ, ಇವೆರಡೂ ಬಾಹುಗಳು ಸಮ ಇರ್ತಾವ. ಸಮನಾಗಿರುವ ಬಾಹುಗಳಿಗೆ ಅಭಿಮುಖವಾಗಿರ್ತಕ್ಕಂಥ ಕೋನಗಳೇನಿರ್ತಾವು? ಸಮನಾಗಿರ್ತಾವೆ. ನೆಕ್ಸ್ಟ್ ಎಕ್ಸ್ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ಅದೇನು ಇಲ್ಲಿ ಪ್ರತ್ಯೇಕ ಬರೀದ್ಬೇಡ ನಾವು, ನಮ್ಮ ತಿಳುವಳಿಕೆ ಅದು. ಈಗ ಎಕ್ಸ್ ಮತ್ತು ಐವತ್ತ ಎರಡು ಕೂಡಿಸಿದ್ರೆ ಎಷ್ಟಿರಬೇಕು? ಅಥವಾ ಹೆಂಗ್ ಬರೀರಿ, ಕೋನ್ ಬರ್ರಿ ಎಲ್ಲರೂ ನನ್ನ ಜೊತೆ, ಕೋನ್ ಒ ಪಿ ಬಿ, ಕೋನ್ ಒ ಪಿ ಬಿ ಬರೀರಿ. ಕೋನ್ ಒ ಪಿ ಬಿ, ಕೋನ್ ಒ ಪಿ ಬಿಯು ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ಆಕತಿಲ್ಲ ನೋಡಿ. ಪಿ ಬಿ ನಿಮ್ಗೆ ಸ್ಪರ್ಶಕ ಆಕತಿ, ಒ ಪಿ ಏನಾಕತಿ? ತ್ರಿಜ್ಯ ಆಕತಿ. ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ಎಷ್ಟಿರ್ತೈತಿ? ತೊಂಬತ್ತು ಡಿಗ್ರಿ ಇರ್ತೈತಿ, ಹೌದಾ ಇಲ್ಲ? ಅಂದ್ರೆ ರೈಟ್ ಸೈಡ್ ನೈಂಟಿ ಡಿಗ್ರಿ ಬರ್ರಿ. ಆದ್ರ ಆದ್ರ ಒ ಪಿ ಬಿ ಒಳಗೆ ಎರಡು ಭಾಗ ಅದಾವ ನೋಡಿ, ಎಕ್ಸ್ ಒಂದೈತಿ, ಐವತ್ತೊಂದೈತಿ. ಡೈರೆಕ್ಟ್ ಎಕ್ಸ್ ಐವತ್ತು ಬರೆದು ಬಿಡ್ರಿ. ಒ ಪಿ ಬಿ ಅನ್ನು ಎರಡು ಭಾಗ ಆಗಿಬಿಡಿರಿ, ಎಕ್ಸ್ ಬರೀರಿ ಮತ್ತು ಐವತ್ತು ಬರೀರಿ. X plus fifty equal to ಎಷ್ಟು? Ninety degree. ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು? ನೈಂಟಿ ಮೈನಸ್ ಫಿಫ್ಟಿ, ನೈಂಟಿದಾಗ ಫಿಫ್ಟಿ ಕಳೀರಿ, ನಲವತ್ತು ಡಿಗ್ರಿ ಆತ ಇಲ್ಲ? ಏನು ಈಕ್ವಲ್ ಟು ಇದು? ಎಕ್ಸ್ ಈಕ್ವಲ್ ಟು ನಲವತ್ತು ಡಿಗ್ರಿ. ಅಂದ್ರೆ ಈ ಡಯಾಗ್ರಾಮ್ದಾಗ ಇದು ನಲವತ್ತಾಯ್ತು, ಆಮೇಲೆ ಇದು ಕೂಡ ಎಷ್ಟಾತ ಹೇಳ್ರಿ? ನಲವತ್ತಾತಿಲ್ಲ. ಈಗ ನಮಗೇನು ಕೇಳಿದಾನೆ? ತ್ರಿಭುಜ ಪಿ ಒ ಕ್ಯೂ ಕೇಳ್ತಾನೆ. ತಗೊಂಡಿದ್ದು ಎರಡು ಎರಡು ಕೋನ್ ಪಿ ಒ ಕ್ಯೂ, ಕೋನ್ ಪಿ ಒ ಕ್ಯೂ ಇವು ಮೂರು ಕೂಡಿದ್ರೆ ಎಷ್ಟು ಇರಬೇಕು? ನೂರ ಎಂಬತ್ತು ಡಿಗ್ರಿ ಇರಬೇಕಿಲ್ಲ? ಯಾಕಂದ್ರೆ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಇರ್ತದೆ. ಈಗ ತ್ರಿಭುಜ ಪಿ ಒ ಕ್ಯೂನಲ್ಲಿ X plus X two X ಇದು ಬೆಲೆ ಹಾಕ್ರಲ್ಲ, ನಲವತ್ತು ಪ್ಲಸ್ ನಲವತ್ತು, ನಲವತ್ತು ಪ್ಲಸ್ ನಲವತ್ತು ಪ್ಲಸ್ ಕೋನ್ ಪಿ ಒ ಕ್ಯೂ, ಕೋನ್ ಪಿ ಒ ಕ್ಯೂ ಇಷ್ಟು ಕೂಡಿಸಿದ್ರೆ ಎಷ್ಟಿರಬೇಕು? ಒಂದು ನೂರ ಎಂಬತ್ತು ಡಿಗ್ರಿ ಇರಬೇಕು. ನಲವತ್ತ ನಲವತ್ತ ಕೂಡಿಸಿದ್ರೆ ಎಷ್ಟು ಬಂತು? ಎಂಬತ್ತು ಡಿಗ್ರಿ ಬಂತು. ಏಯ್ಟಿ ಡಿಗ್ರಿ ಪ್ಲಸ್ ಕೋನ್ P O Q equal to ಎಷ್ಟು? One hundred and eighty degree. Cone P O Q equal to cone P O Q equal to one hundred and eighty minus eighty. One eighty ಒಳಗೆ ಏಯ್ಟಿ ಕಳೆದ್ರ ಕೋನ್ ಪಿ ಒ ಕ್ಯೂ ಬೇಕಾಗಿತ್ತಲ್ಲ ನಮಗೆ, ಹಂಡ್ರೆಡ್ ಡಿಗ್ರಿ. ಅಂದ್ರೆ ಕೋನ್ ಪಿ ಒ ಕ್ಯೂನ ಬೆಲೆ ಎಷ್ಟು? ನೂರು ಡಿಗ್ರಿ ಅಂತ ನೋಡ್ತೀವಿ. ಇಲ್ಲಿ ಪ್ರಶ್ನೆ ಏನ್ ಕೇಳಿದ್ರು? ಪಿ ಒ ಕ್ಯೂದ ಬೆಲೆ ಅಂತ ಹೇಳಿದ್ದಾರೆ. ಕೋನ್ ಪಿ ಒ ಕ್ಯೂ ಅನ್ನ ಕಂಡುಹಿಡಿದ್ರಿ, ಎಷ್ಟು ಡಿಗ್ರಿ ಬಂತು? ಹಂಡ್ರೆಡ್ ಡಿಗ್ರಿ ಬಂತು ಅನ್ನೋದನ್ನ ನಾವೆಲ್ಲ ನೋಡ್ತೀವಿ. ಲೆಕ್ಕಾಚಾರಗಳನ್ನ ಮಾತ್ರ ಬರೆಯತ್ತಿರಲ್ಲ, ಬರೆಯತ್ತಿರಲ್ಲ? ಸರಿ, ಮುಂದಿನ ಪ್ರಶ್ನೆ ನೋಡ್ರಿ, ಬಹಳ ಸರಳದ ನೋಡ್ರಿ. ಡಯಾಗ್ರಾಮ್ ನೋಡಿದ್ರೆ ಗೊತ್ತಾಗತ್ತೆ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಇದೆ. ಓ ಇದ್ದದ್ದು ವೃತ್ತ ಕೇಂದ್ರ, ಓ ಎ ತ್ರಿಜ್ಯದ ಓ ಎ ತ್ರಿಜ್ಯದ ಎ ಪಿ ಏನದ ಸ್ಪರ್ಶಕ, ಎ ಪಿ ಸ್ಪರ್ಶಕ ಐತಿ. ಎದಿಂದ ಪಿದವರೆಗೆ ಇದೇನದ ಸ್ಪರ್ಶಕದ. ಒ ಪಿ ಎ ನಲವತ್ತು ಡಿಗ್ರಿ ಆದರೆ ಎ ಒ ಪಿ ಕಂಡುಹಿಡಿಯಿರಿ. ಎ ಒ ಪಿ ಕಂಡುಹಿಡಿಬೇಕಾಗಿ, ಹೌದಾ ಇಲ್ಲ? ಈಗ ತ್ರಿಭುಜ ಓ ಎ ಪಿನಲ್ಲಿ ಓ ಎ ಪಿನಲ್ಲಿ ಮೂರು ಕೋಡ್ ಕೋನಗಳನ್ನು ಕೂಡ್ಸ್ಕೊರೋದು. Cone O A P plus cone A P O plus cone A O P. ನೋಡ್ರಿ, ಎ ಕೋನ ಪಿದಾಗ ಉಂಟಾಗಿರ್ತಕ್ಕಂಥ ಕೋನ, ಓದಾಗ ಉಂಟಾಗಿರ್ತಕ್ಕಂಥ ಕೋನ, ಮೂರು ಕೂಡಿಸ್ತೀನಿ ನಾನು. ತ್ರಿಭುಜದ ಮೂರು ಒಳ ಕೋನಗಳನ್ನ ಕೂಡಿಸ್ತೀನಿ. ಕೂಡಿಸಿದ್ರೆ ಎಷ್ಟು ಬರ್ತೈತೆ ಅದು? ಒಂದೂರ ಎಂಬತ್ತು ಡಿಗ್ರಿ ಬರ್ಬೇಕಲ್ಲ. ತ್ರಿಭುಜದ ಮೂರು ಒಳಕೋನಗಳನ್ನು ಕೂಡಿಸಿದ್ರೆ ಎಷ್ಟು ಬರ್ಬೇಕು? ಒಂದೂರ ಎಂಬತ್ತು ಡಿಗ್ರಿ ಬರ್ಬೇಕು. ಇದೇನು ಬರ್ದನ? ಓ ಎ ಪಿ ಬರಿಬೇಕಲ್ಲ ಇದು O A P. O A P ಏನು ನೋಡ್ರದ? ಇದ ಓ ಎ ತ್ರಿಜ್ಯ, ಎ ಪಿ ಏನು ಸ್ಪರ್ಶಕ. ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ ಇದು ಎಷ್ಟಾಗಬೇಕು? ತೊಂಬತ್ತು ಡಿಗ್ರಿ ಅಂತ ನಾವ ತಿಳ್ಕೊಬೇಕು. ಇದನ್ನ ಸಪ್ರೇಟ್ ಕೊಟ್ಟಿಲ್ಲ ಅವರು, ನಾವು ಅರ್ಥ ಮಾಡ್ಕೊಂಡು ಬರಿಬೇಕು. ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ. ಆಮೇಲೆ A P O A P O ಎಷ್ಟೈತೆ ನೋಡ್ರಿ, ಇದು ನಲ್ವತ್ತು ಡಿಗ್ರಿ ಐತಿ, ನಲ್ವತ್ತು ಡಿಗ್ರಿ ಪ್ಲಸ್ ಕೋನ ಏನು A O P equal to ಎಷ್ಟಾಯ್ತು? One hundred and eighty degree. ತೊಂಬತ್ತು ನಲ್ವತ್ತು ಕೂಡಿಸ್ರಿ, ಒಂದೂರ ಮೂವತ್ತು ಡಿಗ್ರಿ. ಒಂದೂರ ಮೂವತ್ತು plus A O P equal to ಎಷ್ಟಾಯ್ತು? One hundred and eighty degree ಆಯ್ತು. ಅಂದ್ರೆ cone A O P equal to cone A O P equal to one hundred and eighty minus one hundred and thirty degree. ಅಂದ್ರೆ cone A O P equal to one eighty minus one thirty ಅಂದ್ರೆ ಐವತ್ತು ಡಿಗ್ರಿ. ಸರಳ ಐತಿ ಲೆಕ್ಕಾಚಾರ. ಇದು ಐವತ್ತು ಡಿಗ್ರಿ ಅಂತಕ್ಕಂಥದ್ದನ್ನ ಲೆಕ್ಕಾಚಾರ ನಾವು ಮಾಡಿದ್ವಿ. ಇದು ಟಾಪಿಕ್ ಸರಳ ಐತಿ. ಸರಳ ಲೆಕ್ಕಾಚಾರಗಳು ನಿಮ್ಗೆ ಬರಬೇಕು, ಪೂರ್ವ ಮಾಹಿತಿ ಬೇಕು, ವೃತ್ತಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ತ್ರಿಭುಜಗಳಿಗೆ ಸಂಬಂಧಪಟ್ಟ ಹಾಗೆ. ಮುಂದಿನ ಪ್ರಶ್ನೆ ನೋಡಿ. ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತಕ್ಕೆ, ಓ ಅನ್ನ ಕೇಂದ್ರವಾಗಿ ಹೊಂದಿರತಕ್ಕಂಥ ವೃತ್ತಕ್ಕ ಎ ಬಿಂದುವಿನಲ್ಲಿ ಪಿ ಬಿ ಸ್ಪರ್ಶಕವನ್ನು ಎಳೆಯಲಾಗಿದೆ. ಎ ಬಿಂದುವಿನಲ್ಲಿ ಪಿ ಬಿ ಸ್ಪರ್ಶಕವನ್ನು ಎಳೆಯಲಾಗೈತೆ. ಎ ಒ ಪಿ ನಲವತ್ತೈದು ಐತಿ. ಯಾವುದದು? A O P. A O P ಇದು ಎಷ್ಟೈತಿ? ನಲವತ್ತೈದು. ಹಾಗಾದ್ರೆ ಒ ಪಿ ಎ ಕಂಡು ಸೇಮ್ ಟೈಪ್ ಆಗಲೇ ಮಾಡಿದ್ರಲ್ಲ ಹಂಗ ಅಷ್ಟ, ಏನು ಬೇರೆ ಇಲ್ಲ ಲೆಕ್ಕಾಚಾರ. ಈಗ ನೋಡು, ತ್ರಿಭುಜ ಒ ಪಿ ಎನಲ್ಲಿ ಒ ಪಿ ಎನಲ್ಲಿ ಅವು ಮೂರು ಕೋನಗಳನ್ನು ಕೂಡಿಸ್ಕೋರಿ. ಮೊದಲನೇ ಕೋನ ಯಾವ್ದು ತಗೊಳ್ಳೋನು? ಕೋನ ಒ ಪಿ ಎನ ತಗೋರಿ, ಕೋನ ಒ ಪಿ ಎ. ಎರಡನೇದ ಕೋನ P A P O A ತಗೋರಿ, ಕೋನ್ ಪಿ ಒ ಎ. ಮೂರನೇದ ಉಳಿತ ಯಾವ್ದೀಗ? ಕೋನ್ ಪಿ ಎ ಓ ಉಳಿತಿಲ್ಲ, ಪಿ ಎ ಓ. ಮೂರು ಕೂಡಿಸಿದ್ರೆ ಎಷ್ಟಿರಬೇಕು? One hundred and eighty degree ಇರಬೇಕು. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಸಂಬಂಧ ಇದೆ. ಇದನ್ನ ಬರೆದ್ರಿ. ಈಗ ಒ ಪಿ ಎ ಅಂದ್ರೆ ಒ ಪಿ ಎ ಅಂದ್ರೆ ನಮಗೇನು ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕಾಗೈತಿ. ಕೋನ್ ಒ ಪಿ ಎ ಹಂಗ ಬರೀರಿ, ಪ್ಲಸ್ ಪಿ ಒ ಎ cone P O A ಎಷ್ಟು? ನಲವತ್ತೈದು ಡಿಗ್ರಿ, ನಲವತ್ತೈದು degree. Cone P A O P A O ಇದು ನೋಡ್ರಿ ಎಷ್ಟು? ತೊಂಬತ್ತು degree. Cone P A O ಎಷ್ಟು? ತೊಂಬತ್ತು ಡಿಗ್ರಿ. ಈಕ್ವಲ್ ಟು ಎಷ್ಟಾಯ್ತು? One hundred and eighty degree ಆಯ್ತು. ಒನ್ ಏಯ್ಟಿಗೆ ನೈಂಟಿ ಕೂಡಿಸಿದ್ರೆ, ಸಾರಿ ಒನ್ ಏಯ್ಟಿ ಕೂಡಿಸಂಗಿಲ್ಲ, ನೈಂಟಿಗೆ ಫಾರ್ಟಿ ಫೈವ್ ಕೂಡಿಸಿದ್ರೆ cone O P A plus one thirty five degree equal to ಎಷ್ಟಾಯ್ತು? One hundred and eighty degree ಆಯ್ತು. ಅಂದ್ರೆ ಕೋನ್ ಒ ಪಿ ಎ ಬೇಕಾಗೈತೆ ನಿಮ್ಗೆ, ಅದಕ್ಕೆ ಬಿಡಿಸ್ಕೋರಿ. One eighty minus one thirty five, one eighty ಒಳಗೆ ಒನ್ ತರ್ಟಿ ಫೈವ್ ಹೋದ್ರೆ cone O P A equal to ಎಷ್ಟು? ನಲವತ್ತೈದು ಡಿಗ್ರಿ. ಅರ್ಥ ಆತಾ? Cone O P A equal to ನಲವತ್ತೈದು ಡಿಗ್ರಿ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನ ಮತ್ತೊಂದು ಪ್ರಶ್ನೆ ಇದ ಪ್ರಕಾರದ ಬಹಳ ಸುಲಭ ಇದೆ. ಕೋನ ಒ ಎ ಪಿ ಐವತ್ತದ, ಆಮೇಲೆ ಗಮನಿಸ್ರಿ ಎಲ್ಲರೂ, ಎ ಬಿ ಸ್ಪರ್ಶಕದ, ಎ ಬಿ ಸ್ಪರ್ಶಕದ, ಪಿ ಸ್ಪರ್ಶ ಬಿಂದು ಅದ, ಒ ಎ ಪಿ ಐವತ್ತದ. ಆಗ ಎ ಒ ಪಿ ಕಂಡುಹಿಡಿಬೇಕಾಗಿ, ಎ ಒ ಪಿ ಇದನ್ನ ಕಂಡುಹಿಡಿಬೇಕಾಗಿ. ಇದು ಎಷ್ಟಾಕತ್ತೆ ಹೇಳ್ರಿ? ನೈಂಟಿ ಡಿಗ್ರಿ ಆಕತ್ತೆ ಅಲ್ಲ? ತೊಂಬತ್ತು ಐವತ್ತು ಕೂಡಿಸಿದ್ರೆ ಎಷ್ಟಾಯ್ತು? ಒಂದೂರ ನಲ್ವತ್ತು ಅಂದ್ರೆ ಇದು ಎಷ್ಟು ಇರಬೇಕು? ನಲ್ವತ್ತು ಡಿಗ್ರಿ ಇರ್ಬೇಕಂತ ಗೊತ್ತಾಕತ್ತಲ್ಲ, ಅದನ್ನ ಲೆಕ್ಕಾಚಾರ ಬರೀರಿ ಎಷ್ಟು. ತ್ರಿಭುಜ ಒ ಎ ಪಿನಲ್ಲಿ ಮೂರನೇ ಲೆಕ್ಕ ನೋಡ್ರಿ, ಸೇಮ್ ಟೈಪ್. ತ್ರಿಭುಜ ಒ ಎ ಪಿನಲ್ಲಿ ಕೋನ್ ಎ ಒ ಪಿ ಕಂಡುಹಿಡಿಬೇಕಾಯ್ತಲ್ಲ, ಅದನ್ನ ಮೊದ್ಲು ಇಟ್ಕೋರಿ, plus cone A P O.
A P O plus cone O A P, ಇವು ಮೂರನ್ನು ಕೂಡಿಸಿದ್ರೆ ಒಂದು ನೂರ ಎಂಬತ್ತು ಡಿಗ್ರಿ ಆಗ್ತದೆ ಅನ್ನೋದನ್ನ ನೋಡ್ತೀವಿ. ಕೋನ್ ಎ ಒ ಪಿ ಗೊತ್ತಿಲ್ಲ ನಮಗ. ಕೋನ್ ಎ ಪಿ ಒ ಎಷ್ಟೈತಿ? ಎ ಪಿ ಒ ಎಷ್ಟದ? ತೊಂಬತ್ತು ಡಿಗ್ರಿ. ಯಾಕಂದ್ರೆ ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ಇದನ್ನ ತೊಂಬತ್ತು ತುಂಬ್ರಿ. ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ತೊಂಬತ್ತು ಡಿಗ್ರಿ, ಆ ಕಾರಣಕ್ಕೋಸ್ಕರ ನೈಂಟಿ ಡಿಗ್ರಿ ಬರ್ದಿರಿ. ಆಮೇಲೆ O A P, O A P ಅಂದ್ರೆ ಪ್ಲಸ್ ಎಷ್ಟು? ಐವತ್ತು ಡಿಗ್ರಿ ಈಕ್ವಲ್ ಟು ಎಷ್ಟು? One hundred eighty degree. Cone A O P, cone A O P plus ಒಂಬತ್ತು ತೊಂಬತ್ತಕ್ಕೆ ಐವತ್ತು ಕೂಡಿಸಿದ್ರೆ ಒಂದೂರ ನಲ್ವತ್ತು ಈಕ್ವಲ್ ಟು ಒಂದೂರ ಎಂಬತ್ತು degree.
ಒಂದೂರ ನಲ್ವತ್ತು.
Cone A O P equal to one eighty minus one forty. One eighty ಒಳಗೆ ಒನ್ ಫಾರ್ಟಿ ಕಳೀರಿ, ಎಷ್ಟು ಬಂತು? ಫಾರ್ಟಿ ಡಿಗ್ರಿ ಬಂತು. ಇದು ನಲ್ವತ್ತು ಡಿಗ್ರಿ ಆಗ್ತದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.